Hi friends, welcome back to my YouTube channel. Bigg Boss season 11ರ 14ನೇ ವಾರದಲ್ಲಿ ಈಗ 9 ಸ್ಪರ್ಧಿಗಳು ಉಳಿದಿದ್ದು, ಈ ವಾರ ಫುಲ್ ಫ್ಯಾಮಿಲಿ ರೌಂಡ್ ಆಗಿರುತ್ತದೆ. ಹೌದು, ಈ ವಾರ ಫ್ಯಾಮಿಲಿ ರೌಂಡ್ ಆಗಿದ್ದು, ಈ ವಾರ ಸ್ಪರ್ಧಿಗಳ ಕುಟುಂಬದಿಂದ ಯಾರೆಲ್ಲ ಬರಲಿದ್ದಾರೆ ಹಾಗೂ ಯಾರೆಲ್ಲ ಬರಬಹುದು ಎನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಆನ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ಬಾಸ್ ಸೀಸನ್ 11ರಲ್ಲಿ ಎಲ್ಲರೂ ಕಾತುರದಿಂದ ಕಾಯುತ್ತಿದ್ದ ಫ್ಯಾಮಿಲಿ ರೌಂಡ್ ಈಗ ಸ್ಟಾರ್ಟ್ ಆಗಿದ್ದು, ಇದರಲ್ಲಿ ಮೊದಲಿಗೆ ಭವ್ಯ ಅವರ ಮನೆಯಿಂದ ಅವರ ತಾಯಿ ಹಾಗೂ ಅವರ ಅಕ್ಕ ಬಂದಿದ್ದಾರೆ. ಈ ಮಧ್ಯ ತ್ರಿವಿಕ್ರಮ್ ಅವರನ್ನ ಟಾಸ್ಕ್ ರೂಮಿಗೆ ಕಳಿಸಿದ್ದು, ಆಗ ಅವರ ತಾಯಿ ಸಹ ಬಿಗ್ ಬಾಸ್ ಮನೆಯೊಳಗೆ ಬರುತ್ತಾರೆ. ಹೌದು, ತ್ರಿವಿಕ್ರಮ್ ಅವರು ತಮ್ಮ ತಾಯಿಯ ಜೊತೆ ಮಾತನಾಡಲು ಬಿಗ್ ಬಾಸ್ ನೀಡಿರುವ ಪಜಲ್ ಅನ್ನ 10 ನಿಮಿಷದ ಒಳಗೆ ಕಂಪ್ಲೀಟ್ ಮಾಡಿದರೆ ತ್ರಿವಿಕ್ರಮ್ ಅವರಿಗೂ ಸಹ ಅವರ ತಾಯಿಯ ಜೊತೆ ಮಾತನಾಡುವ ಅವಕಾಶ ಸಿಗುತ್ತಿತ್ತು. ಆದರೆ ತ್ರಿವಿಕ್ರಮ್ ಅವರಿಗೆ 10 ನಿಮಿಷದ ಒಳಗೆ ಬಿಗ್ ಬಾಸ್ ನೀಡಿರುವ ಅವರ ತಾಯಿಯ ಪಜಲ್ ಅನ್ನ ಕಂಪ್ಲೀಟ್ ಮಾಡಲು ಆಗಲ್ಲ. ಹೌದು, ಈ ಮಧ್ಯೆ ತ್ರಿವಿಕ್ರಮ್ ಅವರ ತಾಯಿ ಎಲ್ಲರ ಜೊತೆ ಮಾತನಾಡುತ್ತಾರೆ. ಹಾಗೆ ಭವ್ಯ ಅವರ ಹತ್ರ ಸಹ ಮಾತನಾಡಿದ್ದು, ಭವ್ಯ ಅವರಿಗೆ ನೀನು ಮತ್ತು ತ್ರಿವಿಕ್ರಮ್ ರಾಧಾಕೃಷ್ಣ ಜೋಡಿ ತರ ಇದ್ದೀರಾ ಅಂತ ಸಹ ಹೇಳಿದ್ದಾರೆ. ಇನ್ನು ತ್ರಿವಿಕ್ರಮ್ ಅವರಿಗೆ 10 ನಿಮಿಷದ ಒಳಗೆ ಪಜಲ್ ಅನ್ನ ಕಂಪ್ಲೀಟ್ ಮಾಡೋಕೆ ಆಗದೆ ಇರೋ ಕಾರಣ ತ್ರಿವಿಕ್ರಮ್ ಅವರ ತಾಯಿಗೆ ಬಿಗ್ ಬಾಸ್ ಮನೆಯಿಂದ ಹೊರಬರುವಂತ ಹೇಳ್ತಾರೆ. ಆದ್ರೆ ತ್ರಿವಿಕ್ರಮ್ ಅವರ ತಾಯಿ ಮತ್ತೆ ಬಿಗ್ ಬಾಸ್ ಮನೆಯೊಳಗೆ ಬರ್ತಾರೆ. ಹೌದು, ಅವರು ಆಚೆ ಹೋಗಿರ್ತಾರೆ, ಆದ್ರೆ ಮತ್ತೆ ಅವರನ್ನ ವಾಪಸ್ ಬಿಗ್ ಬಾಸ್ ಮನೆಯೊಳಗೆ ಕರೆಸಲಾಗುತ್ತೆ. ಇನ್ನು ಉಳಿದ ಸ್ಪರ್ಧಿಗಳ ಮನೆಯಿಂದ ಯಾರೆಲ್ಲ ಬರಬಹುದು ಎಂದು ನೋಡೋದಾದ್ರೆ, ಮೋಕ್ಷಿತ ಅವರ ಮನೆಯಿಂದ ಅವರ ತಂದೆ ತಾಯಿ ಹಾಗೂ ತಮ್ಮ ಇವರು ಬರುವ ಸಾಧ್ಯತೆ ಇರುತ್ತದೆ. ಇನ್ನು ಧನ್ರಾಜ್ ಅವರ ಮನೆಯಿಂದ ಅವರ ಹೆಂಡತಿ ಹಾಗೂ ಮಗು ಬರುವ ಸಾಧ್ಯತೆ ಇರುತ್ತದೆ. ಹಾಗೆ ಹನುಮಂತ ಅವರ ಮನೆಯಿಂದ ಅವರ ತಂದೆ ತಾಯಿ ಹಾಗೆ ಅವರು ಮದುವೆ ಆಗ್ಬೇಕು ಅಂತ ಇರುವ ಹುಡುಗಿ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನು ಗೌತಮಿ ಅವರ ಫ್ಯಾಮಿಲಿಯಿಂದ ಅವರ ಗಂಡ ಬರುವ ಸಾಧ್ಯತೆ ಇರುತ್ತದೆ. ಹಾಗೆ ಮಂಜು ಅವರ ಫ್ಯಾಮಿಲಿಯಿಂದ ಅವರ ತಂದೆ ತಾಯಿ ಬರಬಹುದು. ಇನ್ನು ರಜತ್ ಅವರ ಫ್ಯಾಮಿಲಿಯಿಂದ ಅವರ ಹೆಂಡತಿ ಅಂದ್ರೆ ಅಕ್ಷಿತಾ ಹಾಗೂ ಅವರ ಇಬ್ಬರು ಮಕ್ಕಳು ಬರುವ ಸಾಧ್ಯತೆ ಇರುತ್ತದೆ. ಇನ್ನು ಚೈತ್ರ ಅವರ ಫ್ಯಾಮಿಲಿಯಿಂದ ಅವರ ತಂದೆ ತಾಯಿ ಬರಬಹುದಾಗಿರುತ್ತೆ. ಸೊ ಈ ವಾರ ಫುಲ್ ಫ್ಯಾಮಿಲಿ ರೌಂಡ್ ಆಗಿರೋದ್ರಿಂದ ಯಾರ ಫ್ಯಾಮಿಲಿಯಿಂದ ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.